ಜಾನಕಿ. ಅವನ ಮುಂದೆ ಎಲ್ಲೋ ಇದ್ದ ಅಭಿ ಮತ್ತು ಸುಧಾ ಬಂದು ನಿಂತರು. ಭಾವ, ಜಾನಕಿ ಎಲ್ಲಿ? ಕೇಳಿದ ಶ್ರೀ ಅವರನ್ನೇ. ಅವನ ಮಾತು ಹೆದರಿಕೆಯಲ್ಲೇ ಇದ್ದವು. ಶ್ರೀ, ಅವಳು ನಿನ್ನ ಜೊತೆನೇ ಇದ್ದಿದ್ದು, ನಾವು ಮುಂದೆ ಇದ್ವಿ ಎಂದ ಅಭಿ. ನನ್ನ ಜೊತೆನೇ ಇದ್ದರು ಭಾವ, ಜನರ ಮಧ್ಯೆ ಕೈ ಬಿಟ್ಟು ಎಲ್ಲಿ ಸರಿದ್ರೋ ಗೊತ್ತಾಗ್ತಿಲ್ಲ ಎಂದವನೇ ಸುತ್ತಲೂ ಭಯದಲ್ಲಿ ಒಮ್ಮೆ ಕಣ್ಣಾಡಿಸಿ ಕೂದಲು ಮೇಲೇರಿಸಿದ. ಅವರಿಗೂ ಭಯವಾಯಿತು. ಶ್ರೀ, ನೀನು ಈ ಕಡೆ ನೋಡು, ನಾವಿಬ್ಬರೂ ಈ ಕಡೆ ನೋಡ್ತೀವಿ ಎಂದ ಅಭಿ ಸುಧಾಳ ಜೊತೆ ಮುಂದಿನ ದಾರಿಗೆ ನಡೆದರೆ ಶ್ರೀರಾಮ ಎತ್ತು ಓಡಿ ಹೋದ ದಾರಿಯಲ್ಲೇ ನಡೆದ. ನಾಲ್ಕು ಹೆಜ್ಜೆ ಇಡುತ್ತಲೇ ಜಾನಕಿ ಎಂದು ಕೂಗಿದ. ಅವನೆದೆ ಭಯದಲ್ಲಿ ಒಂದೇ ಸಮನೆ ಹೊಡೆದುಕೊಳ್ಳುತ್ತಿತ್ತು. ಕೈಕಾಲು ಕೊಂಚ ನಡುಗುತ್ತಿದ್ದವು. ಜಾನಕಿ ಇಲ್ಲದಿದ್ದರೆ ಅವನ ಜೀವವೇ ಇಲ್ಲ ಎಂಬಂತಾಗಿತ್ತು ಅವನ ಸ್ಥಿತಿ. ಜಾನಕಿ ಎಂದು ಜೋರಾಗಿ ಕೂಗುತ್ತಾ 2 ನಿಮಿಷ ನಡೆದಿದ್ದನಷ್ಟೇ. ಅಲ್ಲೇ ಮುಂದೆ ಹೆದರಿ ನಿಂತಿದ್ದ ಜಾನಕಿ ಅವನನ್ನು ಕಂಡು ಶ್ರೀ ಎಂದು ಕೂಗಿದವಳೇ ಓಡಿಬಂದು ಅವನನ್ನು ಬಿಗಿಯಾಗಿ ಅಪ್ಪಿಬಿಟ್ಟಳು. ಜಾನಕಿ ಎಂದ ಶ್ರೀ ಅವಳನ್ನು ಬಿಗಿಯಾಗಿ ತಬ್ಬಿ ಹಿಡಿದು, ನನ್ನ ಕೈ ಬಿಡಬೇಡ, ಹಿಡ್ಕೊಂಡೇ ಇರು ಅಂತ ಹೇಳಿದ್ದೆ ತಾನೇ ನಾನು, ಯಾಕೆ ಕೈ ಬಿಟ್ಟೆ? ಹೇಳಿದ್ದು ಕೇಳೋದೇ ಇಲ್ಲ ಅಲ್ವಾ ನೀನು? ಎಷ್ಟು ಭಯ ಆಗಿತ್ತು ಗೊತ್ತಾ ನನಗೆ, ಏನಾದರೂ ಆಗಿದ್ರೆ ನಿನಗೆ? ನೀನಿಲ್ಲ ಅಂದರೆ ನಾನಿರಲ್ವೇ? ನೀನು ನನ್ನ ಜೀವ ಜಾನಕಿ ಎಂದವನ ಕಣ್ಣಿಂದ ನೀರು ಜಾರಿ ಅವಳ ಹಣೆಯ ಮೇಲೆ.